ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಭದ್ರ ಅಪಾಯ ನನಗಂತೂ ಕೊನೆ ಕ್ಷಣದಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ವಿದ್ಯೆ ಮಾತ್ರ ಚಂಪಾಗೆ ನ್ಯಾಯ ಕೊಡಿಸ್ಲೇಬೇಕು, ಒಂದು ಹೆಣ್ಣಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಧೈರ್ಯವಾಗಿ ಹೇಳಿದ್ದಕ್ಕೆ ಕಣಪ್ಪಯ್ಯ, ನೀನು ಏನಾದರೂ ಸತ್ಯದಾರಿಯ ಹುಡುಕ್ತೀಯ ಅಂತ ನಾನು ಚಂಪಾನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಂತ ಹೇಳಿದಾಗ, ಹೌದು ಕಣ ಭದ್ರ, ಇವಾಗ ಚಂಪಾ ಜೀವನ ನಮ್ಮನೆತನದಿದ್ದನೇ ಹಾಳಾಗಿರೋದು, ಅದನ್ನು ನಾವೇ ಸರಿ ಮಾಡಬೇಕು, ಅದಕ್ಕೆ ಸುಭಾಷ ಚಂಪನ ಮದುವೆ ಆಗಲೇಬೇಕು ಅಂದಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಈಶ್ವರಿ ಕೂಡ ಅಯ್ಯೋ ಬಾವ ಕ್ಯಾಸ್ಟ್ ಅಂತ ಹೇಳೋಕೆ ಬಂದಿದ ತಕ್ಷಣ ಈಶ್ವರಿ ಅಂತ ಜೋರಾಗಿ ಕಿರ್ಚ್ಬಿಡ್ತಾರೆ. ಜಾತಿ ಭೇದ ಭಾವ ಅನ್ನೋದು ಪ್ರೀತಿ ನಡುವೆ ಇರ್ಕೂಡ್ದು, ನಮ್ಮ ನಡತೆ ನಮ್ಮ ಗುಣದಲ್ಲಿರುತ್ತೆ ಜಾತಿ ಅನ್ನೋದು, ಅದನ್ನು ಬಿಟ್ಬಿಟ್ಟು ನೀನು ಜಾತಿ ಬಗ್ಗೆ ಮಾತಾಡ್ತೀಯ ಅಂತ ಹೇಳ್ತಾರೆ. ಅಲ್ಲ, ನಮ್ಮ ಅಟ್ಟಿ ಇದ್ದ ಅವಳಿಗೆ ಅನ್ಯಾಯ ಆಗಿದೆ, ಇವನಿಗೆ ಇರಬೇಕಿತ್ತು ಆ ತಪ್ಪಿನ ಅರಿವು, ಅವನಿಗೆ ಇಲ್ಲ ಅಂದಮೇಲೆ ಇವಾಗ ಕ್ಯಾಸ್ಟ್ ಬಗ್ಗೆ ಮಾತಾಡ್ತೀಯಾ, ಚಂಪಾ ಜೀವನ ಹಾಳಾಗಬಾರ್ದು, ಅವಳಿಗೆ ಇವಾಗ ಮದುವೆ ಆಗಲೇಬೇಕು. ಏನೇ ಹೇಳವ ವಿದ್ಯಾ, ಇವತ್ತು ನೀನು ನನ್ನ ಅಟ್ಟಿಯ ಮುದ್ದು ಸೊಸೆ ಅಂತ ಪ್ರೂವ್ ಮಾಡಿಬಿಟ್ಟೆ. ಗಂಡ ಹೆಂಡತಿ ಇಬ್ಬರು ಕೂಡ ನ್ಯಾಯದ ಪರವಾಗಿ ನಿಂತಿರೋದನ್ನ ನೋಡ್ಬಿಟ್ಟು ನನಗಂತೂ ಶಾನೆ ಖುಷಿ ಆಯಿತು ಕಣವ, ನಿಜವಾಗ್ಲೂ ಕೂಡ ನನ್ನ ಮುದ್ದು ಸೊಸೆನೇ ನೀನು ಅಂತ ಹೇಳಿದಾಗ ವಿದ್ಯಾಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಈ ಕಡೆ ಚಂಪಾಗೆ, ಚಂಪಾ ಬಾರವ ಹಸೆಮಣೆ ಮೇಲೆ ಕುತ್ಕೋ ಅಂತ ಹೇಳಿದಾಗ ಚಂಪಾ ಗಾಬರಿ ಆಗ್ಬಿಟ್ಟು ಅಲ್ಲೇ ನಿಂತಿರ್ತಾಳೆ. ಚಂಪಾ ನಿನಗೆ ಹೇಳ್ತಿರೋದು ತಾನೇ, ಬಾ ಹಸೆಮಣೆ ಮೇಲೆ ಅಂತ ಕರೆದಾಗ, ಅಯ್ಯೋ ಬಾ ಚಂಪಾ, ಮಾವನ ಹೇಳ್ತಾ ಇದ್ದಾರೆ ತಾನೇ ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ ಅಂದಮೇಲೆ ನೀನ್ ಯಾಕೆ ಭಯ ಪಡ್ತಾ ಇದೀಯಾ, ಹೋಗು ಅಂತ ಹೇಳ್ಬಿಟ್ಟು ವಿದ್ಯೆ ಹೇಳಿದ ತಕ್ಷಣ ಚಂಪಾ ಕೂಡ ಇಲ್ಲಿ ಹಸೆಮಣೆ ಮೇಲೆ ಬಂದು ಕುತ್ಕೊಳ್ತಾಳೆ. ಈಶ್ವರಿ ಮತ್ತೆ ಚಿತ್ರಗಂತೂ ಫುಲ್ ಕೋಪನೇ ಬರ್ತಾ ಇರುತ್ತೆ. ಸುಭಾಷ ಏನ ನೋಡ್ತಾ ಇದೆಯಾ, ತಾಳಿ ಕಟ್ಲಾ ಅಂತ ಹೇಳಿದ ತಕ್ಷಣ ಈ ಕಡೆ ಸುಭಾಷ ಕೂಡ ಎಲ್ಲರ ಮುಂದೆ ಚಂಪಾಗೆ ತಾಳಿನ ಕಟ್ಟೆ ಬಿಡ್ತಾನೆ. ಅದನ್ನ ನೋಡ್ಬಿಟ್ಟು ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಏ ಮೂರಡಿ, ಇವತ್ತು ನನ್ನ ಮಗ ಕೋಟ್ಯಾಧೀಶ್ವರನ ಮಗಳನ್ನ ಮದುವೆ ಆಗಿ ಸುಖ ಸುಪ್ಪತೆಯಲ್ಲಿ ಮೆರಿಬೇಕಿತ್ತು, ಅವನ ಜೀವನನ ಸರ್ವನಾಶ ಮಾಡಿಬಿಟ್ಟೆ ಅಲ್ವಾ, ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೆ, ನೋಡ್ತಾ ಇರು, ಇಷ್ಟರಲ್ಲೇ ನಾನು ಕೊಡೋ ಏಟು ಹೇಗಿರುತ್ತೆ ಅಂದರೆ ನನಗಿಂತ ಹತ್ರಷ್ಟು ನೋವನ್ನ ನೀನು ಅನುಭವಿಸ್ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಇನ್ನು ಸುಭಾಷ ಮತ್ತೆ ಚಂಪಾ ಮದುವೆ ಎಲ್ಲ ಮುಗ್ದಾದ್ಮೇಲೆ ಈ ಕಡೆ ವಿದ್ಯಾ ಹತ್ರ ಅವ್ರ ಅಮ್ಮ ಮತ್ತೆ ಭವಾನಿ ಎಲ್ಲರೂ ಕೂಡ ಬರ್ತಾರೆ. ಏ ವಿದ್ಯಾ, ಯಾಕೆ ಬೇಕಿತ್ತು ನಿನಗೆ ಅಂತ ಹೇಳಿದಾಗ, ಏನಾಯ್ತವ, ಯಾಕೆ ರೀತಿ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅಲ್ಲ, ಮೊದಲೇ ಈಶ್ವರಿ ಅಮ್ಮವರು ನಿನ್ನ ಹತ್ರ ಆಗ ಮಾತಾಡ್ತಾರೆ ಈಗ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದ್ರೆ ಮದುವೆನೇ ನಿಲ್ಲಿಸಿ ಬೇರೆ ಒಂದು ಚಂಪಾ ಜೊತೆಗೆ ಮದುವೆ ಮಾಡಿಸಿದ್ಯಾ, ಅವರು ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ, ಅವ್ರ ಕೋಪ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಕಣೆ, ಅದೇ ಕೋಪದಲ್ಲಿ ಅವ್ರೇನಾದರೂ ನಿನಗೆ ತೊಂದರೆ ಕೊಡೋಕೆ ಬಂದರೆ ಏನೇ ಗತಿ ಅಂತ ಹೇಳಿದಾಗ, ಅಯ್ಯೋ ಅವ್ವ ಆ ರೀತಿ ಎಲ್ಲ ಥಿಂಕ್ ಮಾಡಬೇಡ, ನಾನೇನೋ ತಪ್ಪು ಮಾಡಿಲ್ಲ ತಾನೇ, ನಮಗೆ ನಿಜವಾಗ್ಲೂ ಕೂಡ ಚಂಪನ ನೋಡಿ ಬೇಜಾರಾಗ್ಬಿಡ್ತು ಕಣವ್ವ, ಪಾಪ ಅಮ್ಮ ಇಲ್ದೇ ಇರೋ ಹುಡುಗಿ, ಅವಳಿಗೆ ತಾನೇ ಯಾರಿದ್ದಾರೆ, ಅವಳೇನು ತಪ್ಪು ಮಾಡಿಲ್ಲ ತಾನೇ, ಹಾಗಾಗಿ ಅವಳ ಪರವಾಗಿ ನಿಂತು ಅವಳಿಗೆ ಒಳ್ಳೇದಾಗ್ಲಿ ಅಂತ ಈ ಕೆಲಸ ಮಾಡದೆ ಕಣವ್ವ ಅಂತ ಹೇಳಿದಾಗ, ಏನೇ ಆಗಲಿ ವಿದ್ಯಾ, ನೀನು ಸ್ವಲ್ಪ ಹುಷಾರಾಗಿ ಇರೇ, ಬೇರೆಯವ್ರ ವಿಚಾರಕ್ಕೆಲ್ಲ ನೀನು ತಲೆ ಹಾಕ್ಬೇಡ ಅಂತ ಹೇಳಿದಾಗ ಅದೇ ಟೈಮ್ಗೆ ಭದ್ರ ಕೂಡ ಅಲ್ಲಿಗೆ ಬರ್ತಾನೆ. ಅಮ್ಮಿ ಏನಮ್ಮಿ ಮಾಡ್ತಾ ಇದೀಯಾ, ಆಯ್ತಾ ನೀನು ಮಾತಾಡಿದ್ದು, ಬಾ ಎಲ್ಲರೂ ಹೊರಟಿದ್ದಾರೆ, ನಾವು ಹೋಗ್ಬೇಕು ಬಿರ್ನೆ ಅಂತ ಹೇಳಿದಾಗ ಈ ಕಡೆ ಭವಾನಿನ ನೋಡ್ಬಿಟ್ಟು, ಅಮ್ಮಿ ಯಾರಮ್ಮಿ ಇವರು, ಇವ್ರನ್ನ ಎಲ್ಲೋ ನೋಡಿದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಕೇಳಿದಾಗ, ಅಯ್ಯೋ ಗೌಡ್ರೆ ಹೇಳ್ದೆ ಅಲ್ವಾ ಅಪ್ಪಯ್ಯನ ತಂಗಿ ಮಗಳು ಬರ್ತಿದ್ದಾಳೆ ಅಂತ, ಅವರೇ ಇವರು ಅಂತ ಹೇಳಿದಾಗ ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಹ್ಞೂ ಅಂತ ಭವಾನಿ ಹೇಳ್ತಾಳೆ. ಊಟ ಎಲ್ಲ ಮಾಡ್ಕೊಂಡ್ರಾ ಅಂತ ಹೇಳಿದಾಗ ಹಾಂ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾಳೆ. ಸರಿ ಕಣಮ್ಮಿ ಬಾ ಅಂತ ಹೇಳಿದಾಗ ಸರಿ ಆಯಿತು ಗೌಡ್ರೆ ಬರ್ತೀನಿ ಅಂತ ಹೇಳ್ತಾಳೆ. ಏನೇ ಹೇಳು ಅಕ್ಕ, ನನ್ನ ಭದ್ರನಿಗೆ ಇಂಥ ಹೆಂಡ್ತಿ ಸಿಕ್ಕಿರೋದು ನಮ್ಮ ಪುಣ್ಯ ಅನ್ಕೋಬೇಕು. ಬೇರೆಯವ್ರ ಕಷ್ಟನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ನಿಭಾಯಿಸ್ತಾಳೆ ವಿದ್ಯವ್ವ, ನಿಜವಾಗ್ಲೂ ಕೂಡ ನಮ್ಮ ಮಟ್ಟಿಗೆ ನೀನು ತಕ್ಕ ಸೊಸೆ ಅಂತ ಹೇಳ್ದಾಗ, ಅಯ್ಯೋ ಭವಾನಿ ಅಕ್ಕ ನೀವೇನು ತಲೆ ಕೆಡ್ಸ್ಕೋಬೇಡಿ, ಏನೇ ಇದ್ರೂ ಕೂಡ ನೀವು ನನ್ನ ಫೋನಿಗೆ ಫೋನ್ ಮಾಡಿ ಆಯಿತಾ, ನಾನು ಯಾವಾಗಲೂ ಕೂಡ ನಿಮ್ಮ ಫೋನ್ನ ಎತ್ತಿ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಸರು ನೀನು ಕೂಡ ಅಷ್ಟೇ ಕಣೆ, ತುಂಬ ಚೆನ್ನಾಗಿ ಓದ್ಕೋಬೇಕು ಆಯಿತಾ ಅಂತ ಹೇಳ್ಬಿಟ್ಟು ವಿದ್ಯಾ ಕೂಡ ಅಲ್ಲಿದ್ದ ಹೊರಡ್ತಾಳೆ. ಇನ್ನು ಮನೆಗೆ ಬರ್ತಾರೆ. ಬಂದಿದ ತಕ್ಷಣ ಇಲ್ಲಿ ಸುಭಾಷ ಮತ್ತು ಚಂಪನ ಮನೆ ತುಂಬಿಸ್ಕೋಬೇಕಾಗಿರುತ್ತೆ. ಮೋನ ಹೋಗಿ ಆರತಿ ತಟ್ಟೆನ ತಗೊಂಬ ಅಂತ ಹೇಳಿದಾಗ ವಿನಂತಿನ ಕರ್ಕೊಂಡು ಆರತಿ ತಟ್ಟೆನ ತರಕ್ ಹೋಗ್ತಾರೆ. ಇನ್ನು ಮೋನ ಕೂಡ ಆರತಿ ತಟ್ಟೆನ ತಗೊಂಡ್ ಬಂದು ಇಬ್ರು ಕೂಡ ಆರತಿನ ಮಾಡ್ತಾಳೆ. ಅದಾದ್ಮೇಲೆ ಚಂಪಾಗೆ ಸೇರೋದು ಮನೆ ಒಳಗಡೆ ಬಾರವ ಅಂತ ಕರೀತಾಳೆ. ಈ ಕಡೆ ಶಿವರಾಮೇಗೌಡ ಕೂಡ ಹೌದವ್ವ ಚಂಪಾ ಸೇರ್ನ ಒದಿ ಅಂತ ಹೇಳಿದಾಗ ಚಂಪಾ ಭಯ ಪಡ್ಕೊಂಡು ಹಾಗೆ ನಿಂತಿರ್ತಾಳೆ. ಅವಾಗ ಚಂಪಾ ಧೈರ್ಯ ಮಾಡ್ಕೊಂಡು ಮನೆ ಒಳಗಡೆ ಕಾಲಿಡವ ಅಂತ ಹೇಳಿದ ತಕ್ಷಣ ಚಂಪಾ ಕೂಡ ಇಲ್ಲಿ ಸೇರ್ನ ಒದಿತಾಳೆ. ಅವಾಗ ವಿನಂತಿ ಅವ್ವ ಸುಮ್ಮನಿರ್ಲಾರ್ದೇನೆ, ಅಯ್ಯೋ ಅದೇನೋ ಶಾಸ್ತ್ರ ಇರುತ್ತೆ ಅಲ್ವಾ, ಹುಡುಗ ಹುಡುಗಿ ಹೆಸರು ಹೇಳ್ಬೇಕು, ಹುಡುಗಿ ಹುಡುಗನ ಹೆಸರು ಹೇಳ್ಬೇಕು, ಅದೆಲ್ಲ ಮಾಡೋದಿಲ್ವಾ ಅಂತ ಕೇಳಿದಾಗ ಈ ಮನೆಯಲ್ಲಿ ಯಾವುದೇ ಮದುವೆ ಆಗಲಿ ಎಲ್ಲ ಶಾಸ್ತ್ರ ಸಂಪ್ರದಾಯಗಳು ಆಗಲೇಬೇಕು, ಇಲ್ಲೂ ಕೂಡ ಮಾಡೇ ಮಾಡ್ತೀವಿ ಅಂತ ಅಜ್ಜಮ್ಮ ಹೇಳ್ತಾರೆ. ಚಂಪಾ ನೀನು ಹೇಳವ ಹೆಸರು ಅಂತ ಹೇಳ್ಬಿಟ್ಟು ಇಬ್ರಿಗೂ ಕೂಡ ಹೆಸರು ಕೇಳ್ತಾರೆ. ಸುಭಾಷ ಚಂಪಾ ಅಂತ ಹೇಳಿದರೆ ಚಂಪಾ ಕೂಡ ಸುಭಾಷ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮನೆ ಒಳಗಡೆ ಬರ್ತಾರೆ. ಬಂದಿದ ತಕ್ಷಣ ಚಂಪಾ ನೀನಿವಾಗ ಈ ಮನೆ ಸೊಸೆ ಕಣವ, ಹೋಗಿ ದೇವ್ರ ಹತ್ರ ದೀಪ ಹಚ್ಬಿಟ್ಟು ನಿನಗೆ ಒಳ್ಳೇದಾಗಲಿ, ನಿನ್ನ ಜೀವನ ಚೆನ್ನಾಗಿರಲಿ ಅಂತ ಬೇಡ್ಕೋ, ಹಾಗೆ ಅಟ್ಟಿಗೆ ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತೀನಿ ಅಂತ ಅನ್ಕೋ ಅಂತ ಹೇಳಿದಾಗ ಈ ಕಡೆ ಚಂಪಾ ದೇವ್ರ ಮನೆಗೆ ಹೋಗೋಕ್ಕೆ ತುಂಬಾ ಮುಜುಗರ ಪಡ್ತಿರ್ತಾಳೆ. ಚಂಪಾ ಹೋಗವ, ಹೋಗಿ ಪೂಜೆ ಮಾಡು ಅಂತ ಮೌನ ಹೇಳಿದಾಗ ಚಂಪಾ ಕೂಡ ಇಲ್ಲಿ ಬಂದ್ಬಿಟ್ಟು ದೇವ್ರ ಮುಂದೆ ದೀಪನ ಹಚ್ಚುತ್ತಾಳೆ. ಹಾಗೆ ಆರತಿ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಆರತಿನ ತಗೊಂಡು ಬರ್ತಾ ಇರಬೇಕಾದ್ರೆ ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಆವಾಗ ವಿನಂತಿ ಮತ್ತೆ ಅವರವ್ವ ಇಬ್ರು ಕೂಡ ಆವಾಗ್ಲಿದ್ದ ಏನೂ ಮಾತಾಡ್ತಾನೆ ಇಲ್ಲ, ಹಾಗೆ ಸುಮ್ಮನೆ ನಿಂತಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಅವ್ವ ಪಾಪ ಅತ್ತೆಗಾಗಿರೋ ಶಾಕಿಗೆ ಹೊರಗಡೆ ಬರೋದು ಇನ್ನೂ ತುಂಬ ಕಷ್ಟ ಅನಿಸುತ್ತೆ, ಅದಕ್ಕೆ ಅವರು ಮೌನವಾಗಿ ಇದ್ದಾರೆ ಅಂದಾಗ ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ.
ಯಾಕತ್ತೆ? ಈ ಕಡೆ
ಸುಭಾಷ ಅಪ್ಪ ಕೂಡ ಹೋಗ ಸುಭಾಷ ಮತ್ತೆ ಚಂಪಾ ಇಬ್ರು ಕೂಡ ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರ ಹತ್ರನೂ ಕೂಡ ಆಶೀರ್ವಾದನ ತಗೊಳ್ಳಿ ಅಂದಾಗ ಎಲ್ಲರ ಹತ್ರನೂ ಕೂಡ ಆಶೀರ್ವಾದನ ತಗೊಳ್ತಾ ಇರ್ತಾರೆ. ಈಶ್ವರಿ ಹತ್ರ ಬಂದಿದ ತಕ್ಷಣ ಕೋಪ ಮಾಡಿಕೊಂಡು ಸಾಕೆದೆಳಿ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಚಂಪಾ ಕೂಡ ಭದ್ರ ಕಾಲಿಗೆ ಬೀಳಕ್ ಬಂದಿದ ತಕ್ಷಣ ಅಯ್ಯೋ ಚಂಪಾ ಬೇಡ ಅಂತ ಹೇಳ್ತಾರೆ. ನೀವಿಬ್ರು ಕೂಡ ನನ್ನ ಪಾಲಿಗೆ ದೇವ್ರಿದ್ದಾಗೆ ಬೇಡ ಅನ್ಬೇಡ ಅಂತ ಹೇಳಿದಾಗ ಅಯ್ಯೋ ನೀನು ಕೂಡ ಸುಭಾಷಗೆ ಅಣ್ಣ ತಾನೇ ಬೀಳಿಸ್ಕೊಳಪ್ಪ, ಏನೂ ಆಗೋದಿಲ್ಲ ಅಂತ ಅವ್ರ ಚಿಕ್ಕಪ್ಪ ಹೇಳ್ತಾರೆ. ಸುಭಾಷ ಹೋಗಿ ನೀನು ಕೂಡ ನಿಮ್ಮ ಅಣ್ಣನ ಕಾಲಿಗೆ ಬೀಳು ಅಂದಾಗ ಸುಭಾಷಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ.
ಇನ್ನು
ಎಲ್ಲ ಶಾಸ್ತ್ರ ಸಂಪ್ರದಾಯ ಮುಗಿಸಿದಾದ್ಮೇಲೆ ಶಿವರಾಮೇಗೌಡ ಅವರು ಕೂಡ ಚೇರ್ ಮೇಲೆ ಕುತ್ಕೊಳ್ತಾರೆ. ಏನೇ ಹೇಳು ವಿದ್ಯಾ, ಇವತ್ತು ನೀನು ಅಟ್ಟಿ ಮಾನ ಮರ್ಯಾದೆನ ಉಳಿಸಿದೀಯಾ, ನಿಜವಾಗ್ಲೂ ಕೂಡ ನನಗೆ ಶಾನೆ ಖುಷಿ ಆಗ್ತಾ ಇದೆ ಕಣವ. ಒಂದು ಜೀವ ಉಳಿಸೋದು ಅಂದರೆ ಸುಮ್ಮನೆ ಅಲ್ಲ, ಅದು ಹೆಣ್ಮಗಿನ ಜೀವ. ಆ ಜೀವ ಏನಾದರೂ ಹೋಗಿದ್ರೆ ಇವತ್ತು ನಮ್ಮ ಮನೆಗೆ ಅದೆಷ್ಟು ಶಾಪ ತಡ್ತಿತ್ತೋ ಏನೋ ಅಂತ ಹೇಳ್ತಾರೆ. ಆದರೂ ಕೂಡ ಈಶ್ವರಿ ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಎಲ್ಲ ಸತ್ಯ ಗೊತ್ತಿದ್ರೂ ಕೂಡ ಮುಚ್ಚಿಡೋವಷ್ಟು ಧೈರ್ಯ ಬಂದಿದ್ದೇನಾ ಅಂತ ಕೇಳ್ತಾರೆ. ನೀನು ಮುಂಚೆ ಬಂದು ಬಾವ ಈಗಲ್ಲ ಹೀಗೆ ಅಂತ ಒಂದು ಮಾತು ಹೇಳಿದ್ರೆ ಅದಕ್ಕೇನೋ ಒಂದು ಪರಿಹಾರನ ಹುಡುಕ್ಬೋದಿತ್ತು, ಆದರೆ ನಿನ್ನಿದ್ದಾಗೆ ಇವತ್ತು ಅಟ್ಟಿ ಮರ್ಯಾದೆ ಹೋಯ್ತು ಅಂತ ಹೇಳಿದಾಗ ಬಾವ ಅಂತ ಹೇಳೋಕೆ ಬರ್ತಾಳೆ. ಸಾಕು ನಿಲ್ಸು ಈಶ್ವರಿ, ನಿನ್ನ ಮಾತನ್ನ ನಾನು ಕೇಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಾನೆ. ಆವಾಗ ಅಜ್ಜಮ್ಮ ಕೂಡ ಕೋಪ ಮಾಡಿಕೊಂಡು, ಏನೇ ಅಟ್ಟಿಯಲ್ಲಿ ದೊಡ್ಡೋರು ಹಿರಿಯರು ಇದ್ದಾರೆ ಅನ್ನೋದನ್ನೆಲ್ಲ ಮರ್ತೋಗ್ಬಿಟ್ಟಿದೀಯಾ, ನಿರ್ಧಾರ ತಗೊಂಡು ಮೆರಿಯಕ್ಕೆ ಹೊರಟಿದೀಯಾ, ಹೆಣ್ಮಕ್ಳು ಹೆಂಗಿರ್ಬೇಕ ಹಂಗಿರೋದನ್ನ ಕಲೀರಿ, ಅಟ್ಟಿಲಿ ಏನಾದರೂ ಹೆಣ್ಮಕ್ಳು ಮುಂದುವರ್ದು ಮಾಡಕ್ ಹೋದ್ರೆ ಹಿಂಗೇನ ಆಗೋದು, ಮೊದಲು ಏನೇ ವಿಚಾರ ಇದ್ರೂ ಕೂಡ ಅಟ್ಟಿಯಲ್ಲಿರೋ ಹಿರಿಯರಿಗೆ ಹೇಳ್ಬೇಕನ್ನೋದನ್ನ ತಲೆಗಿಟ್ಕೊಳ್ಳಿ ಅಂತ ಬೈದಿದ ತಕ್ಷಣ ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ.
ನಿನಗೆ ನೀನೇ ಅವಾಗ
ಈಶ್ವರಿಯೇ ಮೂರಡಿ ಇಷ್ಟೆಲ್ಲ ಮಾಡಿ ಎಷ್ಟು ಖುಷಿಯಾಗಿದೆಯಾ ಅಲ್ವಾ, ಇವತ್ತು ನಾನು ಅನುಭವಿಸ್ತಾ ಇರೋ ಅವಮಾನ ಕಣ್ಣೀರು ಮುಂದೊಂದಿನ ನಿನಗೂ ಕೂಡ ಬರುತ್ತೆ ಕಣೆ. ಈ ಈಶ್ವರಿ ಇಷ್ಟರಲ್ಲೇ ನಿನಗೆ ಕೊಟ್ಟೆ ಕೊಡ್ತಾಳೆ ಏಟ್ನ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಸರಿ ಕಣವ ಆಯಿತು ಚಂಪಾ, ನೀನೇನು ಭಯ ಪಟ್ಕೊಳಕ್ಕೆ ಹೋಗ್ಬೇಡ, ಇನ್ನು ಮುಂದೆ ಈ ಮನೆ ನಿಂದೆ, ನೀನು ಇನ್ನು ಮುಂದೆ ಈ ಮನೆ ಸೊಸೆ ಆಗಿ ಇರಬೇಕು ಅಂತ ಹೇಳಿದಾಗ ವಿದ್ಯಾ ಕೂಡ ಇಲ್ಲಿ ನಾಳಿನ ಎಪಿಸೋಡಲ್ಲಿ ಚಂಪಾ ಹತ್ರ ಮಾತಾಡ್ತಾಳೆ. ಹಾಗೆ ಈಶ್ವರಿ ಕೂಡ ಕೋಪ ಮಾಡಿಕೊಂಡು ವಿದ್ಯಾ ಮೇಲೆ ಚಾಲೆಂಜ್ ಮಾಡ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.